ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ Sai ಕುಟುಂಬದ ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ baba ಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ Sai ಅಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಮಗು ನನ್ನ ಮೇಲೆ ಪೂರ್ತಿ ವಿಶ್ವಾಸ ಇದ್ದರೆ ತಕ್ಷಣ ನನ್ನ ಹಣೆ ಮುಟ್ಟಿ ನೋಡಿ, ಒಂದು ಜೀವಿತ ಸತ್ಯವನ್ನು ಹೇಳುತ್ತೀನಿ ಅಂತ Sai ಸಂದೇಶವನ್ನು ಇವತ್ತು ನಾವು ಕೇಳೋಣ. Sai ಅಪ್ಪ ಏನು ಹೇಳ್ತಾರೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಜೀವನದಲ್ಲಿ ಏನಕ್ಕೆ ನಾವು ಬೆಲೆ ಕೊಡಬೇಕು, ಶಾಶ್ವತವಾಗಿ ನಮ್ಮ ಜೊತೆ ಏನೂ ಬರಲ್ಲ, ದೇವರ ಅನುಗ್ರಹ ನಮಗೆ ಸಿಗಬೇಕು ಅಂದರೆ ನಾವು ಎಲ್ಲಿ ತಪ್ಪು ಮಾಡ್ತಾ ಇದ್ದೀವಿ, ದೇವರ ಅನುಗ್ರಹ ಯಾಕೆ ಸಿಗ್ತಾ ಇಲ್ಲ, ಯಾಕೆ ಇಷ್ಟ ಕಷ್ಟಗಳು ನಾವು ಅನುಭವಿಸ್ತಾ ಇದ್ದೀವಿ. ಜೀವನದಲ್ಲಿ ಕೆಲವರು ತುಂಬ ನ್ಯಾಯವಾಗಿ ನೀತಿಯಾಗಿ ಬ್ರತುಕ್ತಾ ಇರ್ತಾರೆ, ಅಂಥವ್ರ ಜೀವನದಲ್ಲಿ ಕಷ್ಟಗಳು ತುಂಬ ಹೆಚ್ಚಾಗಿ ಕಾಣಿಸುತ್ತೆ. ಅದು ಏನಕ್ಕೆ? ಈ ದೇವರು ಎಷ್ಟು ನಂಬಿದ್ರೂ ಕೂಡ ಯಾಕೆ ಇಷ್ಟು ಕಷ್ಟಗಳು ಕೊಡ್ತಾ ಇದ್ದಾರೆ ಅನ್ನೋ ಪ್ರಶ್ನೆಗಳು ನಮ್ಮ ಮನಸ್ಸಿಗೆ ಬರುತ್ತೆ. ಆದರೆ ಆ ಕಷ್ಟಗಳು ದೂರ ಮಾಡ್ಕೊಳ್ಳೋಕ್ಕೆ ಏನು ಅವಕಾಶ ಕೊಡ್ತಾರೆ ಎಲ್ಲ ಕೂಡ ನಮ್ಮ ಕೈಯಲ್ಲಿದೆ. ಜೀವನದಲ್ಲಿ ನಾವು ತಪ್ಪು ಮಾಡದೆ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀವಿ. ಇದು ಏನಕ್ಕೆ? ನನ್ನ ಹಣೆ ಮುಟ್ಟಿ ನೋಡಿ ಮಗು, ನಿನ್ನ ಜೀವನದಲ್ಲಿರೋ ಕಷ್ಟಗಳೆಲ್ಲ ನಾನು ದೂರ ಮಾಡುತ್ತೀನಿ. ಒಂದು ಜೀವಿತ ಸತ್ಯವನ್ನು ಕೇಳಿದ್ರೆ ಸಾಕು, ನಿನ್ನ ಜೀವನದಲ್ಲಿ ಇರೋ ಕಷ್ಟಗಳೆಲ್ಲ ನಿನ್ನ ಕೈಯಿಂದ ನಾನೇ ಬದಲಾಯಿಸ್ತೀನಿ. ನನ್ನ ಮೇಲೆ ನಂಬಿಕೆ ಇಟ್ಟು ಮಗು ಇದನ್ನ ಕೇಳಿ. ಜೀವನದಲ್ಲಿ ಯಾವುದೇ ಸಮಸ್ಯೆ ಬಂದರೂ ಕೂಡ ಸೋಲಬಾರದು. ಈಗ ನನ್ನ ಕೈಯಲ್ಲಿ ಆಗಲ್ಲ ಅಂತ ನಿನ್ನ ಮನಸ್ಸಿಗೆ ಬರಬಾರದು. ನಿನ್ನ ಕಷ್ಟಗಳು ಏನೇ ಇರಲಿ, ನಿನ್ನ ಸಮಸ್ಯೆ ಎಂಥದೇ ಆಗಿರಲಿ, ಅದು ನನ್ನ ಮೇಲೆ ನಂಬಿಕೆ ಇಟ್ಟು ಒಮ್ಮೆ ಈ Sai ಹೆಸರನ್ನು ಕೂಗಿ. ಆವಾಗ ನಿನ್ನ ಜೀವನದಲ್ಲಿರೋ ಕಷ್ಟಗಳು ಸಮಸ್ಯೆಗಳು ಒಂದೊಂದೇ ದೂರ ಮಾಡುತ್ತೀನಿ. ಇದನ್ನ ನನ್ನ ಮೇಲೆ ನಂಬಿಕೆ ಇಟ್ಟು ನೀನು ಮಾಡೋ ಅಂದದು. ಮಗು, ನನಗೆ ಒಂದು ಮಾತು ಕೊಟ್ಟು ನೋಡು, ನಿನ್ನ ಜೀವನದಲ್ಲಿರೋ ಕಷ್ಟಗಳೆಲ್ಲ ಶಾಶ್ವತವಾಗಿ ದೂರ ಮಾಡ್ತೀನಿ. ಮಗು, ಈಗ ನಿನ್ನ ಕೈಯಲ್ಲಿ ಜಾಬ್ ಇಲ್ಲ ಅಂತ ಒದ್ದಾಡ್ತಾ ಇದೀಯ, ಅದು ಏನಕ್ಕೆ ನಿನಗೆ ಸಿಗ್ತಾ ಇಲ್ಲ ಅನ್ನೋದು ಒಮ್ಮೆ ಯೋಚನೆ ಮಾಡಿ. ನೀನು ಎಲ್ಲಿ ತಪ್ಪು ಮಾಡ್ತಾ ಇದ್ದೀಯಾ ಅನ್ನೋದು ನೀವು ಅರ್ಥ ಮಾಡಿಕೊಂಡು ಅದರಲ್ಲಿ ನೀವು ಒಳ್ಳೆಯ ಜ್ಞಾನವನ್ನು ನೀಡಿದರೆ ಸಾಕು. ನೀನು ಯಾವ ಜಾಬ್ ಬೇಕು ಅಂತ ಯೋಚನೆ ಮಾಡ್ತಾ ಇದೆಯೋ ತಾನಾಗೆ ಅದು ನಿನ್ನ ಮುಂದಕ್ಕೆ ಬರುತ್ತೆ.
ಮಗು, ಯಾವ ವಿಷಯದಲ್ಲೂ ಕೂಡ ಅಳಬೇಡಿ, ಯೋಚನೆ ಮಾಡಬೇಡಿ, ಮನಸ್ಸಿಗೆ ನೋವು ತಗೋಬೇಡಿ. ಯಾಕಂದರೆ ಇದೆಲ್ಲ ನಿನ್ನ ಮನಸ್ಸಿಗೆ ಹಾಕ್ಕೊಂಡ್ರೆ ನಿನ್ನ ಆರೋಗ್ಯ ಕೆಟ್ಟೋಗುತ್ತೆ. ಅದಕ್ಕೆ ನಿನ್ನ ಆರೋಗ್ಯ ಚೆನ್ನಾಗಿದ್ದರೆ ನೀವು ಇದೆಲ್ಲ ಕೂಡ ನಿನ್ನ ಕೈಗೆ ಏನು ಮಾಡಬೇಕು ಅಂತ ಅನಿಸುತ್ತೋ ಅದೆಲ್ಲ ಕೂಡ ನೀವು ಮಾಡಿ ಸಕ್ಸಸ್ನ ನೋಡಬಹುದು. ತಂದೆ ತಾಯಿ ನಿನ್ನ ಮದುವೆ ಬಗ್ಗೆ ಚಿಂತೆ ಮಾಡ್ತಾ ಇದ್ರೆ ಅದರ ಬಗ್ಗೆ ಯೋಚನೆ ಮಾಡಬೇಡಿ ಮಗು. ನಿನಗೆ ಒಳ್ಳೆಯ ಗಂಡ ಸಿಗುತ್ತಾರೆ, ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ಳೋ ಅಂತ ಕುಟುಂಬ ಸಿಗುತ್ತೆ. ಯೋಚನೆ ಮಾಡಬೇಡಿ. ನೀನು ಒಳ್ಳೆಯ ಮನಸ್ಸಿಂದ ಖುಷಿಯಾಗಿ ನಿನ್ನ ಕರ್ತವ್ಯ ನೀನು ಮಾಡ್ತಾ ಹೋಗು, ಅದು ಸಾಕು. ನಿನ್ನ ಜೀವನದಲ್ಲಿ ಏನೇ ತಪ್ಪು ಮಾಡಬೇಡಿ. ದೊಡ್ಡವ್ರಿಗೆ ಗೌರವ ಅನ್ನೋದು ಕೊಡಿ, ಶಾಶ್ವತವಾಗಿ ನಿನಗೆ ಸಂತೋಷವನ್ನು ಕೊಡ್ತೀನಿ. ಮಗು, ಮಕ್ಕಳ ಬಗ್ಗೆ ಚಿಂತೆ ಮಾಡಬೇಡಿ. ನಿನಗೆ ಮಕ್ಕಳು ಆಗ್ತಾರೆ. ಮಕ್ಕಳಿಗೋಸ್ಕರನೇ ತುಂಬ ಯೋಚನೆ ಮಾಡ್ತಾ ಇದ್ದೀಯಾ. ಎಲ್ಲರೂ ಏನೋ ಒಂದು ಮಾತು ಹೇಳುತ್ತಾ ಮಕ್ಕಳ ಬಗ್ಗೆನೇ ಮಾತಾಡ್ತಾ ನನಗೆ ತುಂಬ ನೋವನ್ನು ಕೊಡ್ತಾ ಇದ್ದಾರೆ ಅಂತ ನಿನ್ನ ಮನಸ್ಸಿಗೆ ಅನಿಸ್ತಾ ಇದೆ ಅಲ್ವಾ ಮಗು? ಅದ್ರ ಬಗ್ಗೆ ಯೋಚನೆನೇ ಮಾಡಬೇಡಿ. ನೀನು ನಿನ್ನ ಕರ್ತವ್ಯನ ಚೆನ್ನಾಗಿ ಮಾಡು, ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಜನರು ನೂರೆಂಟು ಹೇಳ್ತಾರೆ, ನಮ್ಮ ಸುತ್ತೂ ಇರೋವಂಥವ್ರೆಲ್ಲರೂ ಕೂಡ ಒಳ್ಳೆಯವರಲ್ಲ, ಎಲ್ಲರೂ ಕೂಡ ಕೆಟ್ಟವರಲ್ಲ. ಹಂಗಾಗಿ ಎಲ್ಲರನ್ನೂ ಕೂಡ ನಂಬೋದು ಅಲ್ಲ, ಎಲ್ಲರನ್ನೂ ಕೂಡ ಕೆಟ್ಟವರು ಅಂತ ಹೇಳ್ಬಿಟ್ಟು ದೂರ ಇಡೋದು ಅಲ್ಲ. ಎಲ್ಲರನ್ನೂ ನೋಡಿ ನಿಮ್ಮ ಜೀವನದಲ್ಲಿ ಇದೆಲ್ಲ ಕೂಡ ಒಂದು ಗುಣಪಾಠ. ಈ ಮನುಷ್ಯರ ಜೀವನ ಹೆಂಗೆ ಅಂದರೆ, ತುಂಬ ಸಂತೋಷದಲ್ಲಿ ಇದ್ದಾಗ ಯಾರೂ ಕಣ್ಣಿಗೆ ಕಾಣಿಸಲ್ಲ. ಅದೇ ನೋವನ್ನು ಕೊಟ್ಟರೆ ಆ ದೇವ್ರನ್ನು ಬೈಕೊಂತಾರೆ, ಯಾಕಪ್ಪ ಇಷ್ಟು ಕಷ್ಟಗಳು ಕೊಟ್ಟಿದ್ದೀಯಾ, ನನಗೆ ಇಂಥ ನೋವನ್ನು ಕೊಟ್ಟಿದ್ದೀಯಾ, ಕೆಟ್ಟವರು ಕೂಡ ಸಂತೋಷವಾಗಿ ಬಾಳುತ್ತಿದ್ದಾರೆ, ಆದರೆ ನಾನ್ಯಾಕೆ ಇಷ್ಟು ಕಷ್ಟನ ಅನುಭವಿಸ್ತಾ ಇದ್ದೀನಿ ಅಂತ ಆ ದೇವ್ರ ಮುಂದೆ ಈ ಥರ ಪ್ರಶ್ನೆಗಳು ಹಾಕ್ತಾ ಇರ್ತಾರೆ ಕೆಲವೊಬ್ರು. ಜೀವನದಲ್ಲಿ ನಾನು ಚೆನ್ನಾಗಿರಬೇಕು ಅಂದರೆ ಮೊದಲು ನೀವು ತಿಳ್ಕೋಬೇಕಾಗಿರೋದು ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿ, ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಬೇರೆಯವ್ರ ಬಗ್ಗೆ ತಪ್ಪಾಗಿ ಮಾತಾಡಬಾರ್ದು. ಬೇರೆಯವರಿಗೆ ಆದಷ್ಟು ಕಷ್ಟದಲ್ಲಿ ಇದ್ದಾಗ ಸಹಾಯ ಮಾಡೋಕ್ಕೆ ಪ್ರಯತ್ನ ಮಾಡಿ. ಅಷ್ಟು ಬಿಟ್ಟರೆ ನೀವು ಇನ್ನವ್ರ ಬಗ್ಗೆ ಚಿಂತೆ ಮಾಡಬೇಡಿ. ನಿಮ್ಮ ಜೀವನದಲ್ಲಿ ಚೆನ್ನಾಗಿರಬೇಕು ಅಂದರೆ ಕೆಲವೊಂದು ಸೂಚನೆಗಳು ದೇವರು ಕೊಡ್ತಾರೆ, ಅದನ್ನು ನೀವು ಆಚರಿಸಿದ್ರೆ ಸಾಕು. ದೇವರು ಹೇಳಿರೋ ಅಂಥ ನಿಯಮಗಳು ನಾವು ಇಟ್ಕೊಂಡು, ಸಾಯಿಯಪ್ಪ ಹೇಳಿರೋ ಅಂಥ ಮಾತುಗಳು ನಾವು ಮನಸ್ಸಿನಲ್ಲಿ ಇಟ್ಕೊಂಡು ನಮ್ಮ ಜೀವನದಲ್ಲಿ ನಡೆದರೆ ಸಾಕು. ಜೀವನ ಶಾಶ್ವತವಾಗಿ ಸಂತೋಷವಾಗಿ ಬಾಳಬಹುದು.
ಮತ್ತು ಈ ವಿಡಿಯೋದಲ್ಲಿ ಸಾಯಿಯಪ್ಪ ಹೇಳಿರೋ ಅಂಥ ಮಾತುಗಳು ನಿಮಗೆ ಇಷ್ಟವಾಯಿತು ಅಂದರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ವೀಕ್ಷಿಸುತ್ತಿದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.